ಗೌರಿ ಹೂವು ಅಂತ ಹೇಳ್ತಾರೆ ಇದನ್ನು. ಎಲ್ಲರೂ ನೋಡಿರ್ತೀರಿ ಸಾಮಾನ್ಯವಾಗಿ. ತುಂಬ ಚೆನ್ನಾಗಿರುತ್ತೆ ಈ ಹೂವು. ಮುಂಚೆ ಎಲ್ಲ ಗೌರಿಗೆ ಮತ್ತು ಯಾವುದೇ ದೇವಿಗೆ ಈ ಹಳದಿ ಹೂವನ್ನೇ ಅಂತೆ ಮುಡಿಸ್ತಾ ಇದ್ದಿದ್ದು. ಮತ್ತು ನಮ್ಮ ಮೈಸೂರಿನ ಚಾಮುಂಡಿ ಬೆಟ್ಟದಲ್ಲಿ ತುಂಬ ಬಿಡುತ್ತೆ ಈ ಸೀಸನ್ನಲ್ಲಿ. ಅದನ್ನೇ ಪುರೋಹಿತರು ಮುಂಚೆ ಎಲ್ಲ ತುಂಬ ಹಿಂದೆ ಎಲ್ಲ ಹತ್ಕೊಂಡು ಹೋಗಿ ಪೂಜೆ ಮಾಡಿ ಇಳ್ಕೊಂಡು ಬರ್ತಾಯಿದ್ರಂತೆ. ಆಗ ಹೋಗುವಾಗ ಒಂದು ಕೊಡದಲ್ಲಿ ನೀರು ಮತ್ತು ಈ ಹೂವನ್ನು ಕಿತ್ಕೊಂಡು ಹೋಗಿ ತಾಯಿಗೆ ಮುಡಿಸ್ತಾ ಇದ್ರಂತೆ. ತುಂಬ ಶ್ರೇಷ್ಠ ದೇವಿಗೆ ಈ ಹೂವು ಅಂತ ಹೇಳ್ತಾರೆ. ನಾನು ಇವತ್ತು ಬಾಗಿನ ಹೇಗೆ ರೆಡಿ ಮಾಡಿಕೊಂಡೆ ನಮ್ಮ ಮನೆ ಪೂಜೆಗೆ ಅಂತ ಹೇಳ್ತಾ ಇದ್ದೀನಿ. ಮೊದಲಿಗೆ ನಾನು ಹೊಸ ಮೊರಕ್ಕೆ ಹಳದಿ ಅಂದರೆ ಅರಿಶಿಣದಿಂದ ಅದನ್ನು ಅರಿಶಿಣ ಒದ್ದೆ ಮಾಡಿ ಹೀಗೆ ಬರ್ಕೊಂಡಿದ್ದೀನಿ. ನಂತರ ಬಾಳೆ ಎಲೆ ಇಟ್ಬಿಟ್ಟು ದಕ್ಷಿ ಇದು ಎಲೆ ಅಡಿಕೆ, ಬಾಳೆಹಣ್ಣು, ತೆಂಗಿನಕಾಯಿ ಇಟ್ಕೊಳ್ತಾ ಇದ್ದೀನಿ. ನಂತರ ಈ ಅಕ್ಕಿ ಇಟ್ಕೊಳ್ತಾ ಇದ್ದೀನಿ. ಅಕ್ಕಿ, ಗೋಧಿ, ಬೇಳೆಗಳನ್ನೆಲ್ಲ ಈ ಥರ ಪೇಪರ್, ಬ್ರೌನ್ ಪೇಪರಲ್ಲಿ ಇಡ್ತಾ ಇದ್ದೀನಿ. ಅಂದರೆ ಮ್ಯಾಕ್ಸಿಮಮ್ ಟ್ರೈ ಮಾಡ್ತೀನಿ ಪ್ಲಾಸ್ಟಿಕ್ ಅವಾಯ್ಡ್ ಮಾಡೋದಕ್ಕೆ ನಾನು. ಈ ಕವರನ್ನು ನಾನೇ ಮಾಡಿಕೊಂಡಿದ್ದು. ಅಂದರೆ ಈ ಸ್ಯಾರೀಸ್ ಏನಾದರೂ ತೊಗೊಳ್ತಿರ್ತೀವಲ್ಲ ನಾವು, ಆ ಸ್ಯಾರಿ ತೊಗೊಂಡಾಗ ಕಾಟನ್ ಸ್ಯಾರಿ, ಸಿಲ್ಕ್ ಸ್ಯಾರಿನಲ್ಲಿ ಫೋಲ್ಡಿಂಗಲ್ಲಿ ಈ ಥರ ಪೇಪರ್ ಇಟ್ಟಿರ್ತಾರೆ. ನಾನು ಅದನ್ನು ಬಿಸಾಕೋದಿಲ್ಲ, ಹೀಗೆ ಎನ್ವಲಪ್ ಮಾಡಿ ಇಟ್ಕೋತೀನಿ ಈ ಥರ ಯೂಸ್ ಮಾಡೋಕ್ಕೆ. ನಾನು ವೀಡಿಯೋ ಕೂಡ ಹಾಕಿದ್ದೀನಿ ನಾನು. ನಂತರ ಎಲ್ಲ ಥರ ಅಕ್ಕಿ ಮತ್ತು ಗೋಧಿ ಬೇಳೆಗಳು ಇಟ್ಕೊಂಡು, ಬೆಲ್ಲ ಎಲ್ಲ ಇಟ್ಕೊಂಡ್ಬಿಟ್ಟು, ಬಳೆ ಬಿಚ್ಚೋಲೆ ಕೂಡ ಪಾಲಿಥಿನ್ ಕವರಲ್ಲಿ ಬಂದಿತ್ತು, ಅದು ಕೂಡ ಈ ನಾನು ಮಾಡಿರೋವಂಥ ಕವರಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡ್ಬಿಟ್ಟು ಇಡ್ತಾ ಇಡ್ತೀನಿ. ನಂತರ ಎಲ್ಲ ಬೇಳೆ ಮತ್ತು ಮತ್ತು ಸ್ಯಾರಿ ಇಡ್ತಾ ಇದ್ದೀನಿ ನಾನು ಇಲ್ಲಿ. ಸ್ಯಾರಿ ಆಪ್ಷನಲ್ ಬೇಕಂದರೆ ಇಡಬಹುದು, ಇಲ್ಲ ಅಂತಂದರೆ ಬರೀ ಬ್ಲೌಸ್ ಪೀಸು ಇಡ್ತಾರೆ ಎಲ್ಲರೂ, ಅವರವರ ಇಷ್ಟ. ಅರಿಶಿನ ಕುಮ ಕುಂಕುಮದ್ದು ಪ್ಯಾಕೆಟು ಮತ್ತು ಬಳೆ ಎಲ್ಲ ಇಟ್ಕೊಳ್ತಾ ಇದ್ದೀನಿ. ನಂತರ ಇದಕ್ಕೆ ನಾನು ಬಳೆ ಮತ್ತು ತೆಗೆದಿಟ್ಬಿಟ್ಟು ಸ್ಯಾರಿ ಬ್ಲೌಸನ್ನು ತೆಗೆದಿಟ್ಬಿಡ್ತಾ ಇದ್ದೀನಿ ಪಕ್ಕಕ್ಕೆ. ಯಾಕಂತಂದರೆ ಮತ್ತೆ ಬೇರೆ ಮೊರದಲ್ಲಿ ಬೇರೆ ವಸ್ತುಗಳು ತುಂಬೋದಕ್ಕೆ ಆಗೋದಿಲ್ಲ, ಮತ್ತು ಸೀರೆಗೇನಾದ್ರೂ ಮಾರ್ಕ್ ಆಗಬಹುದು ಅಂತ ಹೇಳಿಬಿಟ್ಟು ತೆಗೆದಿಟ್ಬಿಟ್ಟೆ. ಒಂದಷ್ಟು ಒಂದೆರಡು ಥರದ ತರಕಾರಿ, ಒಂದು ಮೂರು ಥರದ್ದು ಹಣ್ಣುಗಳು ಎಲ್ಲ ಎರಡೆರಡು, ಇದು ತುಂಬ ಇಡೋರು ಇಡಬಹುದು, ನಾನು ಇಡ್ತಾಯಿದ್ದೀನಿ. ಮತ್ತು ಚಿಗಣಿ ತಂಬಿಟ್ಟು ಇಟ್ಕೊಳ್ತಾ ಇದ್ದೀನಿ. ಮತ್ತು ಚಿಗಣಿ ತಂಬಿಟ್ಟು ಇಟ್ಟ ನಂತರ ಅಲ್ಲಿ ನಾನು ಮತ್ತೆ ನಮ್ಮ ಇದು ಹೂವು ಇಟ್ಕೊಳ್ತಾ ಇದ್ದೀನಿ. ಜಾಸ್ತಿ ಹೂವು ಕೂಡ ಇಡ್ಬೋದು, ಬಟ್ ನಾನು ಬಿದ್ದು ಹೋಗ್ಬೋದು, ಬಾಡಿ ಹೋಗ್ಬೋದು ಅಂತ ಹೇಳಿಬಿಟ್ಟು ಎರಡೆರಡು ಹೂವು ಇಟ್ಕೊಂಡೆ. ಮತ್ತು ಗೆಜ್ಜೆ ವಸ್ತ್ರ ಮತ್ತು ಡ್ರೈ ಫ್ರೂಟ್ಸು ಎಲ್ಲ ಇಟ್ಕೊಂಡು, ಮತ್ತು ಅಕ್ಕಿ ಮತ್ತು ಹೆಸರು ಕಾಳನ್ನು ನೆನೆಸಿ ಇಟ್ಕೊಂಡ್ಬಿಟ್ಟು ವೀಳ್ಯದೆಲೆಯಲ್ಲಿ ಅದನ್ನು ಕೂಡ ಇಡ್ತೀನಿ. ನಮ್ಮಲ್ಲಿ ದೇವಿಗೆ ಮುತ್ತೈದೆಯರಿಗೆ ಆ ಥರ ಅಕ್ಕಿ ಹೆಸರುಬೇಳೆ ನೆನೆಸಿರೋದು ಕೂಡ ಕುಂಕುಮಕ್ಕೆ ಕೊಡ್ತಾರೆ. ಮತ್ತು ಮೊರ ಮೊರವನ್ನು ಇನ್ನೊಂದು ಮೊರವನ್ನು ಅದಕ್ಕೆ ಮುಚ್ಚಿಬಿಟ್ಟು ನಂತರ ಮತ್ತು ಅಲ್ಲಿ ಗೆಜ್ಜೆ ವಸ್ತ್ರ ಎರಡು ಎಳೆ ಗೆಜ್ಜೆ ವಸ್ತ್ರ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಮುಚ್ಚಿದ ನಂತರ ಅದರ ಮೇಲೆ ಮತ್ತೆ ನಾನು ಎಲೆ ಅಡಿಕೆ, ದಕ್ಷಿಣೆ, ನಮ್ಮ ಇಚ್ಛೆ ಅನುಸಾರ ದಕ್ಷಿಣೆ ಇಟ್ಬಿಟ್ಟು ಬಾಳೆ ಹಣ್ಣು ಇಟ್ಬಿಟ್ಟು ರೆಡಿ ಮಾಡಿಕೊಂಡೆ ನಾನು, ಹೂವು ಇಟ್ಬಿಟ್ಟು. ಮತ್ತು ಕೊಡುವಾಗ ಅದಕ್ಕೆ ಹದಿನಾರು ಗಂಟು ಹಾಕಿರೋ ದಾರ ಸುತ್ತಬಿಟ್ಟು ಕೊಡ್ ಕೊಡ್ತೀನಿ. ಈಗ ಗೌರಿಗೆ ಅದನ್ನು ರೆಡಿ ಮಾಡಿ ಇಟ್ಟೆ ನೋಡಿ. ನಾ ಗೌರಿ ಮಾಡೋದನ್ನು ವಿಡಿಯೋ ಕೂಡ ಹಾಕಿದ್ದೀನಿ. ಅರಿಶಿಣದ ಗೌರಿ ಮಾಡಿಬಿಟ್ಟು ಪೂಜೆ ಮಾಡ್ತೀವಿ ನಾವು. ತುಂಬ ಸರಳವಾಗಿ ಪೂಜೆ ಮಾಡ್ತಾಯಿದ್ದೀನಿ. ಮೊದಲಿಗೆ ತಾಯಿ ಗೌರಿಯನ್ನು ಇಟ್ಟು ನಂತರ ಅರಿಶಿಣ ಕುಂಕುಮ ಎಲ್ಲ ಕೊಟ್ಬಿಟ್ಟು ಮತ್ತು ಆಕೆಗೆ ಆಕೆಯನ್ನು ಬರ ಮಾಡ್ಕೊಳ್ತಾ ಇದ್ದೀನಿ. ತಾಂಬೂಲ ಇಟ್ಬಿಟ್ಟು ತಾಂಬೂಲ ಇಟ್ಬಿಟ್ಟು ಬರ ಮಾಡಿಕೊಂಡು ಅಲ್ಲಿ ಹದಿನಾರು ಗಂಟೆ ಹಾಕಿರೋ ಗೌರಿ ದಾರ ಕೂಡ ಇಟ್ಕೊಂಡಿದ್ದೀನಿ ನಾನು. ಅದು ಸಹ ಪೂಜೆ ಮಾಡಿದೆ. ಗೌರಿ ದಾರ ಕೂಡ ಪೂಜೆ ಮಾಡಿಕೊಡ್ಬೇಕು. ಮತ್ತು ಅದೇ ಸೀರೆ ಸಪ್ರೇಟ್ ಮಾಡಿಬಿಟ್ಟಿದ್ನಲ್ಲ, ಹಾಗಾಗಿ ತಾಯಿನ ಬರ ಮಾಡಿಕೊಂಡು ಪೂಜೆ ಮಾಡಿ ತಾಯಿಗೆ ಅನಂತರ ಬಾಗಿನ ಕೊಡಬೇಕು. ಸೊ ಸೀರೆ ಸಪ್ರೇಟು ಮತ್ತು ಆ ಬಾಗಿನದ ಮೊರ ಅದ್ರ ಮೇಲೆ ಇಟ್ಕೊಂಡೆ. ನನ್ನ ಪೂಜೆ ನಂದು ಇಷ್ಟು ಸರಳವಾಗಿ ಮುಗೀತು. ನಿಮಗೆ ಈ ಈ ವ್ಲಾಗ್ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. Thank you.